ಎಲ್ರಿಗೂ ನಮಸ್ಕಾರಗಳು. ನಿಮಗೋಸ್ಕರ ಒಂದು ಹೊಸ ವಿಶೇಷವಾದಂತಹ ಸುದ್ದಿಯನ್ನು ತಗೊಂಡ್ ಬಂದಿದ್ದೀನಿ. ವಿಶೇಷ ಸುದ್ದಿ ಅಂತಂದ್ರೆ, ಇವತ್ತು ನಮಗೆ 18 ವಯಸ್ಸು ಆಯ್ತು ಅಂತಂದ್ರ ನಮ್ಮ ಸರ್ಕಾರದ ನಿಯಮಗಳ ಪ್ರಕಾರ ನಾವು ಮೇಜರ್, ನಾವು ವಯಸ್ಕರರು ಅಂತ ಹೇಳಿ ಗುರುತಿಸ್ಕೊಳ್ತೇವಿ. ಆ ಸಂದರ್ಭದಲ್ಲಿ ನಮ್ಗೇನ್ ಮಾಡ್ತಾರ, ಒಂದು ವೋಟಿಂಗ್ ಪವರ್ ಅಂತ ಕೊಡ್ತಾರ. ಸ್ವಂತ ಬುದ್ಧಿಯಿಂದ ಅಂತಹ ಸಾಮರ್ಥ್ಯವನ್ನು ಹೊಂದಿದೀವಿ ಅಂತ ಅರ್ಥ ಅದು. ಹೀಗಾಗಿ ನಮಗ ಏನ್ ಮಾಡ್ತಾರ, ವೋಟಿಂಗ್ ಪವರ್ ಅಂತ ಕರೀತಾರ. ನಮ್ಮ ದೇಶದೊಳಗಡೆ ಕನಿಷ್ಠ 18 ವರ್ಷ ಆಗಿರ್ಬೇಕು ಒಂದು ವೋಟ್ ಅನ್ನ ಹಾಕ್ಬೇಕು ಅಂತಂದ್ರ. ವೋಟಿಂಗ್ ಹಾಕ್ಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು, 18 ವರ್ಷ ಆದ್ಮೇಲೆ ನಾವು ವೋಟರ್ ಐಡಿಯನ್ನ ಅಪ್ಲಿಕೇಶನ್ ಹಾಕ್ಬೇಕಾಗ್ತದ. ಇವತ್ತು ನಾವು ವೋಟರ್ ಐಡಿ ಮಾಡ್ಬೇಕು ಅಂತಂದ್ರ ನಮ್ಮ ಹತ್ರ ಕನಿಷ್ಠ ಆಧಾರ್ ಕಾರ್ಡ್ ಇರಬೇಕು, ಅದರ ಜೊತೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ಓಕೆ, ಭಾರತ ದೇಶದ ಪ್ರಜೆಯಾಗಿರ್ಬೇಕು. ಇದು ಒಂದಿಷ್ಟು ಕಡ್ಡಾಯ ಮಾನದಂಡಗಳು ಇದಾವ. ಬಟ್ ಏನಂತಂದ್ರೆ ನಾವು ಸರಳವಾಗಿ ವೋಟರ್ ಐಡಿಯನ್ನ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬಹುದು. ವೋಟರ್ ಐಡಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಿದ್ಮೇಲೆ ಕನಿಷ್ಠ 30 to 45 days ಅದು ನಮ್ಮ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ರೂವ್ಡ್ ಆಗಿ ಬರ್ತದ. ಅದು ಬಂದ್ಮೇಲೆ ನೆಕ್ಸ್ಟ್ ನಮ್ಮ ವೋಟರ್ ಐಡಿ ಬೈ ಪೋಸ್ಟ್ ಮನೆಗೆ ಬಂದ್ಬಿಡ್ತದ. ನೆಕ್ಸ್ಟ್ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಗ್ರಾಮ ಹೋಬಳಿ ಮಟ್ಟದಲ್ಲಿ ಯಾವ್ದಾದ್ರು ಚುನಾವಣೆ ಅಂತ ಬಂದಾಗ ಆ ಚುನಾವಣೆ ಪಟ್ಟಿ ಒಳಗಡೆ ನಮ್ಮ ಹೆಸರು ಬರ್ತದ. ಹೀಗಾಗಿ ಯಾರು 18 ವರ್ಷ ಆಗಿದೆ, ದಯವಿಟ್ಟು ನೀವು ಕಡ್ಡಾಯವಾಗಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ನಮ್ಮನ್ನ ಆಳುವಂತಹ ನಾಯಕರನ್ನ ಅವು ಆಯ್ಕೆ ಮಾಡುವಂತಹ ವಿಶೇಷ ಅಧಿಕಾರ ಜನಪ್ರತಿನಿಧಿಗಳಿಗೆ, ಜನರಿಗೆ ಕೊಟ್ಟಿದಾರ. ಹೀಗಾಗಿ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡ್ಬೇಕಾಗ್ತದ. ಆಯ್ಕೆ ಮಾಡಬೇಕು ಅಂದ್ರೆ ನಮ್ಮ ಹತ್ರ ಕಡ್ಡಾಯವಾಗಿ ವೋಟರ್ ಐಡಿ ಬೇಕಾಗ್ತದ. ಓಕೆ, ಎಲ್ಲರೂ ಸಹ ವೋಟರ್ ಐಡಿ ಅಪ್ಲಿಕೇಶನ್ ಗಳನ್ನ ಹಾಕುವಂತಹ ಪ್ರಯತ್ನ ಮಾಡ್ರಿ. ಒಂದು ಅಂಗನವಾಡಿ ಮುಖಾಂತರ ನೀವು ಆಫ್ಲೈನ್ ಅಲ್ಲಿ ಆ ಡಾಕ್ಯುಮೆಂಟ್ ಅನ್ನ ಕೊಟ್ರೆ ಅವರು ಅಪ್ಲಿಕೇಶನ್ ಅನ್ನ ಹಾಕಿ ಕೊಡ್ತಾರ. ಅಲ್ಲಿ ಸಹ ನೀವು ವೋಟರ್ ಐಡಿಯನ್ನ ಮಾಡ್ಕೋಬಹುದು. ಅದನ್ನ ಬಿಟ್ಟು ನೆಕ್ಸ್ಟ್ ಒನ್ ಆಪ್ಷನ್ ಏನಂದ್ರೆ ಈ ಆನ್ಲೈನ್ ಸೆಂಟರ್ಗಳಲ್ಲಿ ವೋಟರ್ ಐಡಿಗಳನ್ನ ಮಾಡಿಕೊಳ್ಬಹುದು. ವಿಡಿಯೋದಲ್ಲಿ ಸಿಗೋಣ. ಒಳ್ಳೇದಾಗ್ಲಿ. ಧನ್ಯವಾದಗಳು.